ನಮ್ಮ ಕರಾವಳಿ ಪ್ರದೇಶದಲ್ಲಿ ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ದುರ್ಗೆಯ ಆರಾಧನೆಯೊಂದಿಗೆ ವಿದ್ಯಾಮಾತೆ ಶಾರದೆಯನ್ನೂ ಪೂಜಿಸುವುದು ಬಹಳ ವಿಶೇಷ. ಶಾರದೆಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸಡಗರ ಸಂಭ್ರಮದಿಂದ ಸಾಮೂಹಿಕವಾಗಿ ಆರಾಧಿಸುವ ಕ್ರಮ ಬಹಳ ಹಿಂದಿನಿಂದಲೂ ನಡೆದು ಬಂದ ಸಂಪ್ರದಾಯ. ಇಂತಹ ಆಚರಣೆಗಳಿಂದಲೇ ನಮ್ಮ ಧರ್ಮದ ಅಸ್ತಿತ್ವ ಗಟ್ಟಿಯಾಗಿ ಉಳಿದು ಬಂದಿದೆ. ಇಂದಿಗೂ ದುರ್ಗಾ, ಲಕ್ಷ್ಮೀ, ಸರಸ್ವತಿಯರನ್ನು ಈ ಒಂಬತ್ತು ದಿನಗಳಲ್ಲಿ ಬಹಳ ಭಕ್ತಿಯಿಂದ ಪೂಜಿಸುತ್ತಾರೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಮೂಲ ನಕ್ಷತ್ರದಲ್ಲಿ ವೀಣಾಪಾಣಿಯಾದ ಸರಸ್ವತಿ ದೇವಿಯ ಸುಂದರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವುದು ಸಂಪ್ರದಾಯ. ದೇವಾಲಯಗಳಲ್ಲಿ ಮಣ್ಣಿನಿಂದ ಮಾಡಿದ ಆಳೆತ್ತರದ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದರೆ ಪ್ರತಿ ಮನೆ ಮನೆಯಲ್ಲೂ ಮಕ್ಕಳು ಶಾರದೆಯ ಎದುರು ತಮ್ಮ ತಮ್ಮ ಪುಸ್ತಕ ಲೇಖನಿಗಳನ್ನಿರಿಸಿ ಸರಸ್ವತಿ ಪೂಜೆಯನ್ನು ಮಾಡುತ್ತಾರೆ. ಸರಸ್ವತಿ ಪೂಜೆ ಎಂದರೆ ಮಕ್ಕಳಿಗೆ ಎಲ್ಲಿಲ್ಲದ ಸಂಭ್ರಮ. ಇದಕ್ಕೆ ಪುಸ್ತಕ ಪೂಜೆ ಎಂದೆನ್ನುವುದೂ ಉಂಟು. ಸರಸ್ವತಿಯ ಪೂಜೆಯಲ್ಲಿ ಪುಸ್ತಕ ಇಡುವುದರಿಂದ ಒಳ್ಳೆಯ ಅಂಕ ಸಿಕ್ಕಿ ತೇರ್ಗಡೆಯಾಗುತ್ತೇವೆ ಎಂಬ ದೃಢವಾದ ನಂಬಿಕೆ ಮಕ್ಕಳೆಲ್ಲರದ್ದು. ನಾನು ನಮ್ಮ ಬಾಲ್ಯದ ದಿನಗಳಲ್ಲಿ ನನಗೆ ಕಬ್ಬಿಣದ ಕಡಲೆಯಂತಿದ್ದ ಗಣಿತ ಪುಸ್ತಕ ಹಾಗೂ ನನ್ನ ಪ್ರೀತಿಯ ಕನ್ನಡ ಪುಸ್ತಕವನ್ನು ತಪ್ಪದೇ ಇಡುತ್ತಿದ್ದೆ. ಈ ಬಾರಿ ನನಗೆ ಅತ್ಯಧಿಕ ಅಂಕಗಳು ಸಿಗಬೇಕು ಎಂದು ಮನದಲ್ಲಿ ಪ್ರಾರ್ಥಿಸುತ್ತಾ ಪುಸ್ತಕಗಳನ್ನು ಇಡಿಸುತ್ತಿದ್ದೆ. ಜೊತೆಗೆ ಪರೀಕ್ಷೆ ಬರೆಯಲೆಂದೇ ತೆಗೆದು ಇಟ್ಟಂತಹ ಪೆನ್ ಪೆನ್ಸಿಲ್ಗಳನ್ನೂ ಇಡುತ್ತಿದ್ದ ನೆನಪುಗಳನ್ನು ನೆನೆದಾಗ ಮುಖದಲ್ಲಿ ಮಂದಹಾಸ ಮೂಡುತ್ತದೆ. ಬಾಲ್ಯದ ಕಲಿಕೆಯ ದಿನಗಳು ಮತ್ತೆ ಹಸುರಾಗಿ ಮನಮುದಗೊಳ್ಳುತ್ತದೆ. ಸಾಮಾನ್ಯವಾಗಿ ಮನೆಯಲ್ಲಿ ಸಂಗೀತದ ಉಪಕರಣಗಳಿದ್ದವರು ಅಂದರೆ ಹಾರ್ಮೋನಿಯಂ, ತಬ್ಲಾ, ತಂಬೂರಿ, ವೀಣೆ, ತಾಳ, ಜಗಟೆ ಮೊದಲಾದ ಉಪಕರಣಗಳನ್ನು ದೇವಿಯ ಎದುರು ಇರಿಸಿ ಪೂಜಿಸುವ ಪದ್ಧತಿ ಇದೆ. ವಿಜಯದಶಮಿಯವರೆಗೂ ಶಾರದಾ ಮಾತೆಯ ಜೊತೆ ಸಂಗೀತ ಸಾಧನೆಗಳಿಗೂ ಪೂಜೆಯನ್ನು ಮಾಡುತ್ತಾರೆ. ನವರಾತ್ರಿ ಸಮಯದಲ್ಲಿ ಶಾರದೆಯನ್ನಿರಿಸಿ ಪೂಜಿಸಿ ಸಂಭ್ರಮಿಸುವುದೇ ನಮ್ಮ ಜನರ ವಿಶೇಷತೆ. ಜ್ಞಾನದಾಯಿನಿ ಶಾರದಾ ಮಾತೆಯನ್ನು, ವಾಣಿ, ವೀಣಾಪಾಣಿ, ಹಂಸವಾಹಿನಿ ಶ್ರೀ ಸರಸ್ವತಿಯನ್ನು ಮನೆ ಮನೆಯಲ್ಲಿ ಹೇಗೆ ಸರಳವಾಗಿ ಪೂಜೆ ಮಾಡಬಹುದು ಎಂದು ತಿಳಿಯೋಣ. ಮನೆಯ ದೇವರ ಕೋಣೆ ಅಥವಾ ಮಂಟಪದಲ್ಲಿ ದೇವಿಯ ಫೋಟೋ ಅಥವಾ ಮೂರ್ತಿಯನ್ನು ಇಡುವ ಪೀಠದ ಮೇಲೆ ನಿಮಗೆ ಗೊತ್ತಿರುವ ಒಂದು ಸಣ್ಣ ರಂಗೋಲಿಯನ್ನು ಬಿಡಿಸಿರಿ. ಶಾರದೆಯ ಮೂರ್ತಿ ಅಥವಾ ಫೋಟೋವನ್ನು ಅದರ ಮೇಲೆ ಇರಿಸಿ ಹೂವಿನಿಂದ ಅಲಂಕರಿಸಿರಿ. ಶಾರದೆಯ ಎದುರು ಇನ್ನೊಂದು ಪೀಠವನ್ನು ಇರಿಸಿ ಅದರ ಮೇಲೆ ಮಕ್ಕಳ ಪುಸ್ತಕಗಳನ್ನಿರಿಸಿರಿ. ಪೆನ್ ಪೆನ್ಸಿಲ್ಗಳನ್ನು, ಚಿತ್ರಕಲಾವಿದರಾದರೆ ಬ್ರಷ್ ಮೊದಲಾದ ಕಲೆಗೆ ಸಂಬಂಧಿಸಿದ ಸಾಧನಗಳನ್ನು, ಸಂಗೀತಗಾರರಾದರೆ ಅಥವಾ ಸಂಗೀತ ಕಲಿಯುವ ಮಕ್ಕಳಿದ್ದರೆ ನಿಮ್ಮ ನಿಮ್ಮ ಉಪಕರಣಗಳನ್ನು ಇಡಬಹುದು. ವ್ಯಾಪಾರ ವ್ಯವಹಾರಸ್ಥರು ಬಿಲ್ ಬುಕ್ಗಳನ್ನು ಕೂಡ ಇಡಬಹುದು. ಜೊತೆಗೆ ಮನೆಯಲ್ಲಿದ್ದ ಭಗವದ್ಗೀತೆ, ರಾಮಾಯಣ, ದೇವಿ ಪಾರಾಯಣ, ಮಹಾಭಾರತ ಭಜನೆ ಪುಸ್ತಕ ಯಾವುದಾದರೂ ಸರಿ, ಜ್ಞಾನ ಕೊಡುವ ಪುಸ್ತಕಗಳನ್ನು ಇಟ್ಟು ಅದರ ಮೇಲೊಂದು ಹೂವಿನ ಹಾರ ಅಥವಾ ಒಂದು ಹೂವನ್ನು ಇಟ್ಟರೂ ಸಾಕು. ದೀಪ ಬೆಳಗಿಸಬೇಕು. ಪೂಜೆಗೆ ನಿಮ್ಮ ಶಕ್ತಿಯಾನುಸಾರ ನೈವೇದ್ಯವನ್ನು ಇಡಿರಿ. ಅದೇ ಬೇಕು ಇದೇ ಬೇಕು ಎಂದೇನಿಲ್ಲ. ಭಕ್ತಿಯಿಂದ ಏನು ಕೊಟ್ಟರೂ ಶಾರದೆ ಪ್ರೀತಿಯಿಂದ ಸ್ವೀಕರಿಸುತ್ತಾಳೆ. ಡ್ರೈ ಫ್ರೂಟ್ಸ್ ಅಥವಾ ಬಾಳೆಹಣ್ಣು ಇಲ್ಲವೇ ಬೆಲ್ಲದ ಅವಲಕ್ಕಿ ಏನು ಬೇಕಾದರೂ ಇಡಬಹುದು. ಧೂಪ ದೀಪ ಹಚ್ಚಿ ಪರಿಮಳದ ಅಗರುಬತ್ತಿಯನ್ನು ಉರಿಸಿದಾಗ ವಾತಾವರಣದಲ್ಲಿ ಸುಗಂಧ ತುಂಬಿಕೊಂಡು ಮನದ ತುಂಬ ದೈವಿಕ ಭಾವನೆ ತುಂಬುತ್ತದೆ. ದೇವಿಗೊಂದು ಮಂಗಳಾರತಿಯನ್ನು ಮಾಡಿ ಶಾರದಾ ದೇವಿ ವೀಣಾಪಾಣಿಯನ್ನು ಮಕ್ಕಳ ಜೊತೆಗೆ ಪೂಜೆ ಮಾಡಿ ನಮಗೆ ನಮ್ಮ ಹಿರಿಯರು ಕಲಿಸಿಕೊಟ್ಟದ್ದನ್ನು ನಮ್ಮ ಮುಂದಿನ ಪೀಳಿಗೆಗೆ ಕಲಿಸಿ ಸಂಸ್ಕೃತಿಯನ್ನು ಹಾಗೂ ಧರ್ಮವನ್ನು ಕಾಪಾಡಿ. ಭಕ್ತಿ ಶ್ರದ್ಧೆಯಿಂದ ದೇವಿಯನ್ನು ಪೂಜಿಸಿ ಅನುಗ್ರಹ ಪಡೆಯಿರಿ. ಜ್ಞಾನವನ್ನು ಕೊಡುವ ಸರಸ್ವತಿಯ ಪೂಜೆಯ ವೇಳೆಗೆ ನಾವು ಮನೆಯ ಮಕ್ಕಳೆಲ್ಲ ಸೇರಿಕೊಂಡು ದೇಮಜ ದಿವ್ಯಮತಿ ಸರಸ್ವತಿ ಎಂದು ಭಜನೆ ಮಾಡುತ್ತಿದ್ದುದು ಈಗಲೂ ನೆನಪಿದೆ. ನಿರ್ಮಲ ಮನದ ಭಕ್ತಿಯಿಂದ ಆರಾಧಿಸಿದರೆ ಮಾತೆ ಶಾರದೆ ಪ್ರಸನ್ನಳಾಗುತ್ತಾಳೆ. ನಮ್ಮ ನಗರದ ಎಲ್ಲ ಮನೆಗಳಲ್ಲೂ ಈ ರೀತಿ ಪುಸ್ತಕ ಪೂಜೆ ಮಾಡುವ ಕ್ರಮವಿದೆ. ಉದಾಸೀನ ಮಾಡದೆ ಮಕ್ಕಳಿಗೆ ಇಂತಹ ಒಳ್ಳೆಯ ಆಚರಣೆಗಳನ್ನು ಮಾಡಲು ಹಿರಿಯರು ಕಲಿಸಬೇಕು, ಪ್ರೋತ್ಸಾಹಿಸಬೇಕು. ಮಕ್ಕಳ ಮನಸ್ಸಲ್ಲಿ ಧರ್ಮ ಸಂಸ್ಕೃತಿಯನ್ನು ಚಿಗುರಿಸಿ ಬೆಳೆಸಿರಿ, ಉಳಿಸಿರಿ. ಮುಂಜಾನೆ ಹಾಗೂ ಸಂಧ್ಯಾ ದೀಪ ಸ ಹಚ್ಚುವ ಹೊತ್ತಿಗೆ ದೇವಿಗೊಂದು ಭಜನೆ ಅಥವಾ ಅವಳ ನಾಮಸ್ತುತಿ ಮಾಡಿರಿ. ಇಲ್ಲವೇ ಮೊಬೈಲ್ನಿಂದ ಒಂದು ಭಜನೆ ಹಾಕಿ ಆಲಿಸಿರಿ. ಮನೆಯಲ್ಲಿ ಮಂಗಳಮಯ ವಾತಾವರಣ ಉಂಟಾಗುವುದು. ಮನೆಯ ಹಿರಿಯರು ತಮ್ಮ ಮಕ್ಕಳು, ಮೊಮ್ಮಕ್ಕಳು, ಆತ್ಮೀಯರನ್ನು ಸೇರಿಸಿಕೊಂಡು ಪೂಜೆ ಮಾಡಿ ದೇವಿಯ ಕೃಪೆಗೆ ಪಾತ್ರರಾಗಿರಿ. ಧರ್ಮೋ ರಕ್ಷತೋ ರಕ್ಷಿತಃ ಎಂಬಂತೆ ನಮ್ಮ ಸನಾತನ ಹಿಂದೂ ಧರ್ಮದ ರಕ್ಷಣೆಯನ್ನು ಈ ರೀತಿಯಲ್ಲಿ ಆಚರಿಸಿ ತಿಳಿಸಿರಿ. ನೀವು ಈ ಬಾರಿ ಸರಸ್ವತಿ ಪೂಜೆಯನ್ನು ಖಂಡಿತವಾಗಿಯೂ ಮಾಡುವಿರಲ್ಲವೇ? ಸರಸ್ವತಿಯ ಸರಳ ಪೂಜಾ ವಿಧಾನ ನಿಮಗೆ ಇಷ್ಟವಾದಲ್ಲಿ Krishnaarpitam ಎನ್ನುತ್ತಾ ಲೈಕ್ ಮಾಡಿ. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.